ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪ್ರಚಾರ ಸಮಿತಿ ಆ, ಫೆಬ್ರವರಿ ಹದಿನೈದನೇ ತಾರೀಕು ಕರ್ನಾಟಕ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಮಂಡಳಿಯಲ್ಲಿ ವಿದ್ಯುತ್ ವಿಭಾಗದಲ್ಲಿ ನಡೆದಿರುವಂತಹ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತನೇ ಸಾಲಿನಲ್ಲಿ ಆಗಿರುವಂಥ ಮೂವತ್ತೆರಡು ಕಾಮಗಾರಿಗಳಿಗೆ ಸಂಬಂಧಪಟ್ಟಂಥ ಅಕ್ರಮ ಮತ್ತು ಭ್ರಷ್ಟಾಚಾರವನ್ನು ಬಯಲಿಗೆಳೆಯಲು ಏನೊಂದು ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದೆ ಸ್ವತಂತ್ರ ಉದ್ಯಾನವನದಲ್ಲಿ. ಅದರ ಬಗ್ಗೆ ಇವತ್ತು ದಾಖಲಾತಿಗಳನ್ನು ಮತ್ತು ಸಂಬಂಧಪಟ್ಟಂಥ ಸರ್ಕಾರ ಗಮನ ಸೆಳೆಯಲು ಬೆಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ಇವತ್ತಿನ ದಿನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪ್ರಚಾರ ಸಮಿತಿ ಆ, ಸುದ್ದಿಗೋಷ್ಠಿಯನ್ನು ನಡೆಸಿತು. ಇದರಲ್ಲಿ ನಾವು ಈಗಾಗಲೇ ಹೇಳ್ದಂಗೆ ಮೂವತ್ತೆರಡು ಕಾಮಗಾರಿಗಳಲ್ಲೂ ಭಾವಚಿತ್ರಗಳಿಲ್ಲದೆ ಬಿಲ್ ಪಾಸ್ ಆಗಿರುವಂಥದ್ದು ಮತ್ತು ಕಾಮಗಾರಿಗಳು ನಡೆದಿರೋದ್ರ ಬಗ್ಗೆ ಅನುಮಾನ ಇದೆ. ಅದನ್ನು ಸಿ ಐ ಡಿ ತನಿಖೆಗೆ ಒತ್ತಾಯಿಸ್ತಾ ಇದ್ದೀವಿ ನಾವು. ಸರ್ಕಾರ ಈ ಕೂಡಲೇ ಇದರ ಬಗ್ಗೆ ಗಮನ ಹರಿಸಿ ಈ ಮೂವತ್ತೆರಡು ಕಾಮಗಾರಿಗಳನ್ನು ಸಿ ಐ ಡಿ ತನಿಖೆಗೆ ಒಳಪಡಿಸಿ ಯಾರು ಗುತ್ತಿಗೆ ಪಡೆದಿದ್ದಾರೋ ಆ ಸಂಸ್ಥೆಗಳ ಬಗ್ಗೆಯೂ ತನಿಖೆ ಮಾಡಿ ನಿರ್ದಿಷ್ಟವಾದಂಥ ಭ್ರಷ್ಟಾಚಾರವನ್ನು ತಡೆ ಹಿಡಿದು ಯಾರು ಇದರಲ್ಲಿ ಅಕ್ರಮ ಎಸಗಿದಾರೋ ಅಂಥ ಅಧಿಕಾರಿಗಳ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಬೇಕು ಅಂತೇಳಿ ಒತ್ತಾಯಿಸ್ತಾ ಇದ್ದೀವಿ ಸರ್.
ನಾವು ಯಾವುದೇ ಒಂದು ಈ ರೀತಿ ಭ್ರಷ್ಟಾಚಾರ ವಿಚಾರಗಳನ್ನ ದೊಡ್ಡ ಮಟ್ಟದಲ್ಲಿ ನಾವು ಸರ್ಕಾರದ ಗಮನಕ್ಕೂ ತರ್ತೀವಿ, ಅಧಿಕಾರಿಗಳಿಗೆ ಶಿಕ್ಷೆ ಆಗುವಂಥ ಕೆಲಸಕ್ಕೂ ನಾವು ಪ್ರಯತ್ನ ಮಾಡ್ತೀವಿ. ಆದರೆ ಈ ಒಂದು ನ್ಯಾಯಾಧೀಶರ ಒಂದು ಮನವಿಗೂ ಸಹ ಅವರು ಕಿಮ್ಮತ್ತು ಬೆಲೆ ಕೊಡ್ತಾ ಇಲ್ಲ ಅಂದರೆ ಇನ್ಯಾವ ರೀತಿ ಗೀತಾ ಎಲೆಕ್ಟ್ರಾನಿಕ್ಸು, ಅರವಿಂದ್ ಎಲೆಕ್ಟ್ರಾನಿಕ್ಸ್, ಕುಮಾರ್ ಎಲೆಕ್ಟ್ರಾನಿಕ್ಸ್ ಇವರೆಲ್ಲ ಯಾವ ಮಟ್ಟಕ್ಕೆ ಅಲ್ಲಿ ಬೇರ್ ಬಿಟ್ಟಿದ್ದಾರೆ ಅಂತ ನೋಡೋದ್ರಲ್ಲೇ ಗೊತ್ತಾಗುತ್ತೆ. ದಾಖಲಾತಿಗಳ ಸಮೇತ ನಾವು ಇಲ್ಲಿ ಪ್ರೂವ್ ಮಾಡ್ತಾ ಇದ್ದೀವಿ. ಮುಂದಿನ ದಿನದಲ್ಲಿ ಹೋರಾಟನೂ ಸಹ ಫ್ರೀಡಮ್ ಪಾರ್ಕಲ್ಲಿ ಇಟ್ಕೊಂಡಿದ್ದೀವಿ. ಇವರಿಗೆ ಮೇಯ್ನಾಗಿ ಅವ್ರಿಗೆ ಕ್ರಿಮಿನಲ್ಸ್ ಅಂತಾನೆ ಹೇಳಿ ಅಧಿಕಾರಿಗಳ ವಿರುದ್ಧ ದೊಡ್ಡ ಒಂದು ಕೇಸ್ ಹಾಕಬೇಕು ಅಂತ ನಮ್ಮ ಒಂದು ಸಂಘಟನೆಯ ತೀರ್ಮಾನ ಆಗಿದೆ. ಹಾಗಾಗಿ ತಾವೆಲ್ಲರೂ ಇದಕ್ಕೆ ಸಹಕಾರ ಕೊಡಬೇಕು ಅಂತ ನಾನು ಎರಡು ಮಾತು.